ನಮಸ್ತೆ ವೀಕ್ಷಕರೇ, LSD tasty food ರೆಸಿಪಿಗೆ ಸ್ವಾಗತ. ಈ ದಿನದ ಸ್ಪೆಷಲು ಮೀನಿನ ಸಾಂಬಾರಾಗಿರುತ್ತೆ. ಅಳತೆ ಪ್ರಮಾಣದಲ್ಲಿ ತೋರಿಸಿದ್ದೀನಿ, ನೀವು ಹೀಗೇನೆ ಮಾಡಿಕೊಂಡು ನನಗೆ ಒಂದು ಲೈಕ್ ಕೊಡ್ರಿ. ಬನ್ನಿ ಹೇಗೆ ಮಾಡೋದೆಂದು ನೋಡಿಕೊಂಡು ಬರೋಣ. ಮೀನು ಸಾರಿಗೆ ಮಸಾಲೆ ಹುರ್ಕೊಳ್ಳೋದಕ್ಕೆ ಒಂದು ಬಾಣಲಿಗೆ 1 ಸ್ಪೂನು ಎಣ್ಣೆ ಹಾಕ್ಕೊತಿದ್ದೀನಿ, 1 ಚಮಚದಷ್ಟು. ಎಣ್ಣೆಗೆ ಇವಾಗ 2 ಟೇಬಲ್ ಸ್ಪೂನ್ ಆಗುವಷ್ಟು ಧನಿಯಾ ಹಾಕ್ಕೊಂಡಿದ್ದೀನಿ. ಮಸಾಲೆ ಪ್ರಮಾಣ ನೋಡ್ಕೊರಿ. 1 ಟೀ ಸ್ಪೂನಷ್ಟು ಜೀರಿಗೆ, 2 ತುಂಡು ಚಕ್ಕೆ, 5 ಲವಂಗ, ಅರ್ಧ ಟೀ ಸ್ಪೂನಷ್ಟು ಕಾಳುಮೆಣಸು, 4 ಏಲಕ್ಕಿ, ಗಸಗಸೆ ಅರ್ಧ ಟೀ ಸ್ಪೂನಷ್ಟು ತಗೋರಿ. ಮತ್ತು 1 ಟೀ ಸ್ಪೂನಷ್ಟು ಪುಟಾಣಿ ಅಂತೀವಿ ನಾವು. ಎಲ್ಲನೂ ಎಣ್ಣೆಗೆ ಹಾಕೊತೀನಿ. ಮಸಾಲೆನ ಹೊತ್ತಿಸ್ಕೊಳಕ್ಕೆ ಹೋಗಬೇಡ್ರಿ. ನಾನು ಮಸಾಲೆನ 2.5 kg ಮೀನಿಗೆ ಮಸಾಲೆ ಹೇಳ್ತಾ ಇದ್ದೀನಿ, ಅದೇ ಪ್ರಮಾಣದಲ್ಲಿ ಹಾಕೋರಿ. ಮತ್ತು ಶುಂಠಿ 2 ಇಂಚಷ್ಟು ಶುಂಠಿ, ಅದಕ್ಕೆ ಸಮವಾಗಿ ಬೆಳ್ಳುಳ್ಳಿ, 2 ಟೊಮ್ಯಾಟೊ ಮತ್ತು 1 ಈರುಳ್ಳಿ. ಶುಂಠಿ ಬೆಳ್ಳುಳ್ಳಿ ಹಾಕೋತಿದ್ದೀನಿ. ಇವಾಗ ಈರುಳ್ಳಿನೂ ಹಾಕೊತೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಮೆತ್ತಗಾಕೋಸ್ಕರ ಉಪ್ಪು ಹಾಕೊತಿದ್ದೀನಿ, ಅರ್ಧ ಟೀ ಸ್ಪೂನಷ್ಟು. ಈರುಳ್ಳಿ ಸ್ವಲ್ಪ ಮೆತ್ತಗಾದ್ಮೇಲೆ ಹಸಿಮೆಣ್ಸಿಕಾಯಿ ತೊಗೊಂಡಿದ್ದೀನಿ. ಖಾರಕ್ಕೆ ಅನುಗುಣವಾಗಿ ಹಸಿಮೆಣ್ಸಿಕಾಯಿ ಹಾಕೋರಿ. 4 ಟೊಮೆಟೊ ಹಣ್ಣು, ಮೀಡಿಯಮ್ ಸೈಜಲ್ಲಿರೋ ಟೊಮೆಟೊ ಹಣ್ಣು ತೊಗೊಂಡಿದ್ದೀನಿ. ಟೊಮೆಟೊ ಹಣ್ಣು ಮೆತ್ತಗಾಗೋ ತನಕ ಫ್ರೈ ಮಾಡೋಣ. ಅರ್ಧ ಬಟ್ಲಷ್ಟು ಒಣ ಕೊಬ್ಬರಿನ ತುರಿದಿಟ್ಕೊಂಡಿದ್ದೀನಿ. ಟೊಮೆಟೊ ಮೆತ್ತಗಾದ್ಮೇಲೆ ಸೇರಿಸ್ತಿದ್ದೀನಿ ಇದಕ್ಕೂ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊರಿ. ಇವಾಗ ಇದಕ್ಕೇನೆ 1/4 ಟೀ ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ತಾ ಇದ್ದೀನಿ. ಇವಾಗ ಅಚ್ಕಾರ ಪುಡಿ ಹಾಕ್ತಿದ್ದೀನಿ, 2 ಟೀ ಸ್ಪೂನಷ್ಟು ಹಾಕೊತಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊರಿ. ಹುಣಸೆಹಣ್ಣು ಹಾಕೊತಿದ್ದೀನಿ, ಸಣ್ಣ ಲಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು ಹಾಕೊತಿದ್ದೀನಿ. ಇವಾಗ ಇದನ್ನು ಸ್ಟವ್ ಆಫ್ ಮಾಡಿಕೊಂಡು ತಣ್ಣಗಾಗಲಿಕ್ಕೆ ಬಿಡಬೇಕು. ತಣ್ಣಗಾದ್ಮೇಲೆ ಎಲ್ಲ ಮಸಾಲೆನೂ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊತೀನಿ.
ಒಂದು ಸ್ವಲ್ಪ ಕೊತ್ತಂಬರಿನೂ ಇದಕ್ಕೆ ಹಾಕೊತೀನಿ. ಎಲ್ಲನೂ ಒಟ್ಟಿಗೆ ರುಬ್ಕೋಬೇಕು, ಸಣ್ಣದಾಗಿ ರುಬ್ಕೊಂಡು ಬರೋಣ. ಇವಾಗ ಒಂದು ಬಾಣಲಿ ಸ್ಟವ್ ಮೇಲೆ ಇಟ್ಕೊಂಡು 4 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊತೀನಿ ನಾನು. ಒಂದು ಮೀಡಿಯಮ್ ಗಾತ್ರದ ಈರುಳ್ಳಿನ ಸಣ್ಣದಾಗಿ ಹೆಚ್ಚಿ ಹಾಕ್ಕೊತಿದ್ದೀನಿ. ಈರುಳ್ಳಿ ಕೆಂಪಗಾಗೋ ತನಕ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಇದಕ್ಕೆ ರುಬ್ಬಿಟ್ಕೊಂಡಿರುವಂಥ ಮಸಾಲೆನೂ ಸೇರಿಸ್ಕೊತಿದ್ದೀನಿ. ಮಸಾಲೆನೂ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಲಿ. ಮಸಾಲೆನ ನೀಟಾಗಿ ಒಂದು 2-3 ನಿಮಿಷ ಎಣ್ಣೆನಲ್ಲಿ ಫ್ರೈ ಮಾಡಿಕೊಂಡು ಬಿಸಿ ನೀರನ್ನೇ ಹಾಕ್ರಿ. ಭಾಳ ನೀರಾಗಿ ಮಾಡ್ಕೋಬೇಡ್ರಿ, ಭಾಳ ಗಟ್ಟಿಯಾಗಿನೂ ಮಾಡ್ಕೋಬೇಡ್ರಿ. ಗ್ರೇವಿ ಹದದಲ್ಲಿ ಇರಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ರಿ. ನಾವು ಮಸಾಲೆ ಹುರಿವಾಗಲೂ ಉಪ್ಪನ್ನ ಹಾಕಿರ್ತೀವಿ, ಸ್ವಲ್ಪ ನೋಡ್ಕೊಂಡು ಉಪ್ಪು ಹಾಕ್ರಿ. ಸಣ್ಣ ಉರಿನಲ್ಲಿ ಒಂದೆರಡು ನಿಮಿಷ ಬಿಡ್ರಿ, ಯಾಕಂದ್ರೆ ನಾವು ಹಾಕಿರೋ ಮಸಾಲೆ ಚೆನ್ನಾಗಿ ಹರಡ್ಕೊಳ್ಳುತ್ತೆ ಸಾಂಬಾರಿಗೆ. 3 ನಿಮಿಷ ಆದಮೇಲೆ ಈ ರೀತಿ ಎಣ್ಣೆ ಬಿಟ್ಕೊಂಡಿರುತ್ತೆ. ಆವಾಗ ಸಾರು ಚೆನ್ನಾಗಾಗಿದೆ ಅಂತ ಒಂದ್ಸಲ ರುಚಿ ನೋಡಿ ಮೀನನ್ನು ಹಾಕ್ಕೊಂಡ್ಬಿಡೋಣ. 2.5 ಕೆಜಿ ಇದೆ ಮೀನು, ಒಂದೊಂದಾಗಿ ಹಾಕ್ಕೊತ ಹೋಗೋಣ. ಎಲ್ಲ ಮೀನನ್ನು ಹಾಕಿದ ಮೇಲೆ ಉರಿ ಜೋರು ಇಟ್ಕೊರಿ, ನಿಧಾನವಾಗಿ ಮಿಕ್ಸ್ ಮಾಡೋಣ. ಯಾಕಂದ್ರೆ ಮೀನು ಭಾಳ ಸೆನ್ಸಿಟಿವ್ ಆಗಿರ್ತವು, ಬಿಸಿ ಆದಂಗೆಲ್ಲ ಮೆತ್ತಗಾಗ್ತಾ ಹೋಗ್ತವು. ಜೋರು ಉರಿನಲ್ಲಿ ಇದಕ್ಕೆ ಒಂದೇ ಕುದಿನ ಕುದಿಸಿ ತೆಗಿಬೇಕು. ಇನ್ನೊಂದ್ಸಲ ಇದನ್ನು ಮೇಲೆ ಕೆಳಗೆ ಮಾಡಿರಿ ಇದನ್ನು ಹೀಗೆ. ಮೀನನ್ನು ಅಡಿ ಮೇಲೆ ಮಾಡಿದ ಮೇಲೆ ಇನ್ನೊಂದ್ಸಲ ಮುಚ್ಚಿಡ್ರಿ, ಕುದಿಲಿ. ಚೆನ್ನಾಗಿ ಒಂದು ಕುದಿ ಬಂದಮೇಲೆ ಒಂದ್ಸಲ ಕುದ್ದಿದೆಯೋ ಇಲ್ಲ ಅಂತೇಳಿ ಟೆಸ್ಟ್ ಮಾಡಿ ನೋಡ್ರಿ. ಕುದ್ದಿದೆ ಮೀನು. ಇವಾಗ ಸ್ಟವ್ ಆಫ್ ಮಾಡಿಬಿಡೋಣ. ಒಂಚೂರು ಕರಿಬೇವನ್ನ ಮೇಲುದುರಿಸ್ಕೊತಿದ್ದೀನಿ. ರೆಡಿಯಾಗಿದೆ ಮೀನಿನ ಸಾಂಬಾರು. ಇದನ್ನು ನೀರು ದೋಸೆ ಜೊತೆ ಸರ್ವ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.